ಪಠಿಸಿ ಗಮ್ಯಸ್ಥಾನಕ್ಕೆ ಏರಿ, ಗುರುಮಂತ್ರವನ್ನು ಪಠಿಸಿ ಗಮ್ಯಸ್ಥಾನಕ್ಕೆ ಏರಿ, ಪರಮ ಪಾವನ ಸುಂದರ ಸ್ಪರ್ಶ, ಪರಮ ಪಾವನ ಸುಂದರ ಸ್ಪರ್ಶ ದರ್ಶನ ಭವಹರಣ, ಶಿವನ ಧ್ಯಾನ ಮಾಡು, ಮನಕ್ಕೆ ಶಾಂತಿ ನೀಡು, ಶಿವನನ್ನು ನಿನ್ನಲ್ಲಿ ನೀನು ನೋಡು, ಆ ಶಿವನನ್ನು ನಿನ್ನಲ್ಲಿ ನೀನು ನೋಡು. ದೃಷ್ಟಿಯಿಟ್ಟು ಮನದಿ ನೋಡು, ಗುರು ಕೊಟ್ಟ ಲಿಂಗದಿ ನೋಡು, ದೃಷ್ಟಿಯಿಟ್ಟು ಮನದಿ ನೋಡು, ಗುರು ಕೊಟ್ಟ ಲಿಂಗದಿ ನೋಡು, ಲಿಂಗಾಂಗ ಸಮರಸವಾಗೆ ಅಂಗಾಂಗ ಲಿಂಗವು ನೋಡು, ಲಿಂಗಾಂಗ ಸಮರಸವಾಗೆ ಅಂಗಾಂಗ ಲಿಂಗವು ನೋಡು, ಭಕ್ತ ಮಹೇಶ ಪ್ರಸಾದಿ ಪ್ರಾಣಲಿಂಗಿ ಶರಣ ಐಕ್ಯನು ನೀನು, ಭಕ್ತ ಮಹೇಶ ಪ್ರಸಾದಿ ಪ್ರಾಣಲಿಂಗಿ ಶರಣ ಐಕ್ಯನು ನೀನು, ಶಿವನ ಧ್ಯಾನ ಮಾಡು, ಮನಕ್ಕೆ ಶಾಂತಿ ನೀಡು, ಶಿವನನ್ನು ನಿನ್ನಲ್ಲಿ ನೀನು ನೋಡು, ಆ ಶಿವನನ್ನು ನಿನ್ನಲ್ಲಿ ನೀನು ನೋಡು, ಆ ಶಿವನನ್ನು ನಿನ್ನಲ್ಲಿ ನೀನು ನೋಡು, ಆ ಶಿವನನ್ನು ನಿನ್ನಲ್ಲಿ ನೀನು ನೋಡು. ಶಿವನನ್ನ ನಿನ್ನಲ್ಲಿ ನೀನು ನೋಡಿದರೆ ಮಾತ್ರ ಸಂತೋಷ, ಶಾಂತಿ. ಶಿವನ ಧ್ಯಾನ ಮಾಡು, ಮನಕ್ಕೆ ಶಾಂತಿ ನೀಡು, ಶಿವನನ್ನು ನಿನ್ನಲ್ಲಿ. ಮತ್ತು ಶಿವನ ಧ್ಯಾನದಿಂದ, ನಮ್ಮ ಶಿವನ ಧ್ಯಾನ ಅಂದ್ಕೂಡಲೇ ಮತ್ತು ರಾಮನ ಧ್ಯಾನ, ಕೃಷ್ಣನ ಧ್ಯಾನ, ಮತ್ತು ಸರಸ್ವತಿ ಧ್ಯಾನ, ಲಕ್ಷ್ಮೀ ಧ್ಯಾನ ಎಲ್ಲಿ ಹೋದವ್ರಿ? ಹಂಗಲ್ಲ. ಇಲ್ಲಿ ಧ್ಯಾನ ಅಂದರೆ ರೂಪಧ್ಯಾನವನ್ನು ಬಿಟ್ಟು ನಿರೂಪದ ಕಡೆಗೆ, ನಿರಾಕಾರದ ಕಡೆಗೆ ಹೋಗಲೇಬೇಕು ನೀವು. ಗೊತ್ತಾಯ್ತಲ್ವಾ? ನಿರಾಕಾರದ ಕಡೆಗೆ ಹೋಗಲೇಬೇಕು. ಅಂತಹ ಶಿವನನ್ನು ನಿನ್ನಲ್ಲೇ ನೀನು ನೋಡು. ಅಂದರೆ ಈ ಜಗತ್ತಿನಲ್ಲಿ ಏನೆಲ್ಲ ಗಳಿಸಿದವರು ಶಾಂತಿ ಸಿಕ್ಕಿಲ್ಲ ಅಂತ ಹೇಳಿದ್ದಾರೆ. ಅಂದರೆ ನಾವು ಗಳಿಸೆ, ನಾವು ಎಲ್ಲ ಅಶಾಂತಿ ಹಾಗೇ ಶಾಂತಿ ನೋಡ್ತೀವಿ ಅಂದರೆ ಶಿವನ ಹತ್ರ ಬರ್ತೀವಿ ಅನ್ನೋದಕ್ಕೆ ಹೋಗಬೇಡಿ ಯಾರನ್ನು. ಈಗ ಹಣ ಗಳಿಸಿದವರು, ಈಗ ಬಡವರಿದ್ದಾಗ ಏನಂತಿರ್ತೀವಿ ನಾವು ಸಾಹುಕಾರರಾಗ್ಬಿಟ್ರೆ ಬೆಂಗಳೂರಲ್ಲಿ ಇಂಥ ಲೇಔಟಲ್ಲಿ ಒಂದು ಸ್ವಂತ ಮನೆ ಅಪಾರ್ಟ್ಮೆಂಟ್ ಆಗಿಬಿಟ್ರೆ, ಒಂದು ಅಪಾರ್ಟ್ಮೆಂಟ್ ಖರೀದಿ ಮಾಡಿಬಿಟ್ರೆ ನಾನು ಶಾಂತವಾಗಿರ್ತೀನಿ ರೀ ಅಂತಾರೆ. ಅಪಾರ್ಟ್ಮೆಂಟ್ ಖರೀದಿ ಮಾಡಿದ್ಮೇಲೆ ಗೊತ್ತಾಗುತ್ತೆ ಅವನಿಗೆ ನಮ್ಮೂರಲ್ಲೇ ಭಾಳ ಚೆನ್ನಾಗಿದ್ದೆ, ಅಷ್ಟೊತ್ತಿಗೆ ಸಾಲ ಆಗಿಬಿಟ್ಟಿರ್ತದೆ, ಅದನ್ನ ಮಾರಕ್ಕೂ ಬರಲ್ಲ, ಸಾಲ ತೀರಿಸ್ಲೇಬೇಕು. ಊರಲ್ಲಿ ಶಾಂತವಾಗಿದ್ದೆ ಗುಡಿಸ್ಲಲ್ಲಿ, ಇಲ್ಲಿ ಅಪಾರ್ಟ್ಮೆಂಟಲ್ಲಿ ಏನೂ ನೆಮ್ಮದಿ ಇಲ್ವಲ್ಲ ಅಂತ ಗೊತ್ತಾಗುತ್ತೆ ನಾವು. ಅವ್ರಿಗೆ ಸಿಕ್ಕಿಲ್ಲ. 21,000 ಕೋಟಿ ಆಸ್ತಿ ಇದ್ದವರು ಆತ್ಮಹತ್ಯೆ ಮಾಡ್ಕೊಂಡಿರಲಿಲ್ಲ. ಯಾರು ಅಂತ ಹೇಳಬೇಡ್ರಿ, ಹೇಳಬಾರದು, ಕೇಳಬಾರದು, ತಿಳ್ಕೊಳ್ಳೋದು ಅಷ್ಟೇ. 21,000 ಕೋಟಿ ಆಸ್ತಿ ಸಾಲ ಇತ್ತಂತ ಬಿಡ್ರಿ, ಒಂದು 8-9 ಸಾವಿರ ಕೋಟಿ ಸಾಲ ಇತ್ತು, ಇನ್ನು 13,000 ಕೋಟಿದ ಆಸ್ತಿನೂ ಇತ್ತಲ್ಲ, ಆದರೂ ಆತ್ಮಹತ್ಯೆ ಮಾಡಿಕೊಂಡ್ರು. ಒಬ್ಬರು ಪ್ರಿನ್ಸೆಸ್ ಡಯಾನಾ ಅಂತಿದ್ರು ಗೊತ್ತಾ? ಅತ್ಯಂತ ಸುಂದರಿ ಅಂತೆ. ಏನ್ರವ ತಾಯಂದ್ರೆ ನೀವೆಲ್ಲ ಪ್ರಿನ್ಸೆಸ್ ಡಯಾನ ಅಷ್ಟು ಯಾರು ಇಲ್ಲಿ ಸುಂದರಿಯರು ಬಂದಿಲ್ಲ ಅಂತ ಕಾಣುತ್ತೆ, ಹೆಚ್ಚಾಗಿ ವಯಸ್ಸಾದವರು ಬಂದಿರ್ತೀರಿ, ತಿಳಿತಲ್ವಾ? ಆಕೆ ಪ್ರಿನ್ಸೆಸ್ ಡಯಾನ 3 ಸಾರಿ ಆತ್ಮಹತ್ಯೆಗೆ ಟ್ರೈ ಮಾಡಿದ್ಲಂತ್ರಿ. ರಾಣಿ, ಇಂಗ್ಲೆಂಡಿನ ರಾಣಿ, ನಾನು ಸ್ವಲ್ಪ ದಿವಸದಲ್ಲಿ 3 ಸಾರಿ ಆತ್ಮಹತ್ಯೆಗೆ ಟ್ರೈ ಮಾಡಿದ್ಲಂತೆ. ಅಲೆಕ್ಸಾಂಡರ್ ರಾಜ್ಯ ರಾಜ್ಯಗಳನ್ನು ಗೆದ್ದವನು, ವಿಶ್ವನ ಗೆಲ್ತೀನಿ ಅಂತ ಹೋದವನು, ಅವನು ಕೊನೆಗೆ ಸಾಯುವಾಗ ಏನಂತ ಹೇಳಿದ್ನಂತ ಗೊತ್ತಾ? ಆ ಶವದ ಪೆಟ್ಟಿಗೆ ಮಾಡ್ತೀರಲ್ಲ, ನನ್ನ ಕೈ ಹೊರಗಿಟ್ಟು ಬಾಡಿನೆಲ್ಲ ಒಳಗಿಟ್ಟು ಪ್ಯಾಕ್ ಮಾಡ್ರಿ. ಯಾಕ್ರಿ ಅಂತ ಕೇಳಿದ್ರೆ ಎಲ್ರಿಗೂ ಗೊತ್ತಾಗಲಿ, ಅಲೆಕ್ಸಾಂಡರ್ ಏನನ್ನು ತಗೊಂಡೋಗ್ಲಿಲ್ಲ, ಸತ್ತ ಖಾಲಿ ಕೈಯಲ್ಲಿ ಹೋದ ಅಂತ ಗೊತ್ತಾಗಲಿ. ಆ ಗೊತ್ತಾಗಲಿ ಅಂತ ಅವ್ನು ಮಾಡಿಸಿದ್ರೆ ನಾವೇನು ಗೊತ್ತು ಮಾಡ್ಕೊಂಡು ನಂಗೆ ಕಾಣಲ್ಲ ಬಿಡ್ರಿ. ನಾವು ತೊಗೊಂಡೋಗಿ ಹೋಗ್ತೀವಿ ಅಂತ ಗಳಸೆ ಗಳಿಸ್ತೀವಿ, ಗಳಸೆ ಗಳಿಸ್ತೀವಿ, ಮತ್ತು ಭ್ರಷ್ಟಾಚಾರ ಮಾಡೇ ಮಾಡ್ತೀವಿ, ಮಾಡೇ ಮಾಡ್ತೀವಿ. ಹಿಂಗೆ ಮಾಡಬಾರ್ದು, ಗೊತ್ತಾಯ್ತಲ್ವಾ? ಅದಕ್ಕೆ ಶಾಂತಿ ಸಿಗೋದು ಕೊನೆಗೆ ಭಿಕ್ಷಾನ್ನದಲ್ಲಿ, ಭಿಕ್ಷಾನ್ನದಲ್ಲಿಯೇ ಶಾಂತಿ. ಭಿಕ್ಷಾನ್ನವೇ ಮೋಕ್ಷಕ್ಕೆ ಕಾರಣ ಹೇಳಿದ ಸರ್ವಜ್ಞ ಹೇಳುತ್ತೆ ನಾನು, ಭಿಕ್ಷಾನ್ನವೇ ಮೋಕ್ಷಕ್ಕೆ ಕಾರಣ. ಮತ್ತು ಹಂಗಂತ ನೀವೆಲ್ಲ ಕೆಲಸ ಬಿಟ್ಟು ಭಿಕ್ಷಕ್ಕೆ ಹೋಗ್ರಿ ಅಂತ ಅಲ್ಲ, ಗೊತ್ತಾಯ್ತಲ್ವ? ಮಾಡ್ತಿರೋ ಕೆಲಸನೂ ಇದು ಭಿಕ್ಷೆ, ಸರ್ಕಾರ ಕೊಡುವ ಭಿಕ್ಷೆ. ನಾನು ಆ ಭಿಕ್ಷೆಗೆ ತಕ್ಕಾಗ ದುಡಿಬೇಕು ಅಂತಕ್ಕಂಥದ್ದು ನಮಗಿರ್ಬೇಕಷ್ಟೆ. ನಮ್ಮ ಜಯರಾಮ್ ಅವ್ರಿಗೆ ಅದು ಸತ್ಯ ಗೊತ್ತಿದೆ. ಅವ್ರು ಕೋಟ್ಯಾಧೀಶರು ಇದ್ದರೂ ಇದು ನಾರಾಯಣ ತಾತ ಕೊಟ್ಟಿರೋ ಭಿಕ್ಷೆ ಅಂತ ಭಾವಿಸ್ಕೊಳ್ತಾರೆ ಅವರು. ಅದಕ್ಕಷ್ಟು ನೆಮ್ಮದಿ ಇದೆ.
ಗೊತ್ತಾಯ್ತಲ್ಲ? ಇದು ಭಾರತೀಯರ ವೈಶಿಷ್ಟ್ಯ. ಇದು ಭಾರತೀಯರು. ಚಂದ್ರಗುಪ್ತ ಮೌರ್ಯ
ಅವ್ರು ಕೇಳಲಿಲ್ಲ, ನಾನು ಕೊಡಲ್ಲ, ದೊಡ್ಡ ಭಟ್ರು
ಹಾಂ, ಅಂದರೆ ಸಿದ್ದಪ್ಪ ಅವರು ಎಚ್ಚರಿಕೆ ಕೊಟ್ಟರು ನನಗೆ, ಇನ್ನು 5 ನಿಮಿಷದಲ್ಲಿ ಮುಗಿಸ್ಬಿಡಿ ಅಪ್ಪ ಅವ್ರೆ ಅಂತೇಳಿ. ಅದಕ್ಕೆ ಕರೆಕ್ಟಾಗಿ 5 ನಿಮಿಷಕ್ಕೆ ಹೋಯ್ತದು. ನಾನು ಅದಕ್ಕೆ ಮತ್ತು ಇಲ್ಲ ಹಂಗೆ ಮಾಡಲೇಬೇಕಾಗತ್ತೆ, ಇಲ್ಲಿ ಬಿಡಂಗೇ ಇಲ್ಲ ಒಬ್ಬೊಬ್ರು ನನ್ನಂಥವ್ರು. ಇನ್ನು 10 ನಿಮಿಷದಲ್ಲಿ ಬಿಟ್ಬಿಡ್ತೀನಿ, ಆಯಿತಾ? ಅದು ಕರೆಕ್ಟಾಗಿ 1 ಗಂಟೆ ಆಗುತ್ತೆ ಒಂದು ಪೀರಿಯಡ್. ಮತ್ತು ಅಷ್ಟು ದೂರದಿಂದ ಧಾರವಾಡದಿಂದ ಬಂದಿದ್ದೀನಿ, ಮತ್ತು ಇಷ್ಟು ಅವಕಾಶ ಕೊಡದೆ ಹೋದರೆ ನಿಮಗೆ ನುಕ್ಸಾನ್, ನನಗಲ್ಲ. ನನಗಂತೂ ಕಾಣಿಕೆ ಕೊಡೋದು ಕೊಟ್ಟೆ ಕೊಡ್ತೀರಾ, ಅದಲ್ಲ. ಅರ್ಥ ಆಯ್ತಲ್ವಾ? ಅಂದರೆ ಏನು, ಶಿವನ ಧ್ಯಾನದಿಂದ ಮಾತ್ರ ಶಾಂತಿ. ಅದಕ್ಕೇನು ಮಾಡಬೇಕಪ್ಪ? ನಿಶ್ಚಲತೆ, ಅದೇ ಏಕಾಗ್ರತೆ. ನಿಶ್ಚಲವೆಂಬ ಕೊಳದಿ ಮಿಂದು ನಿರ್ಮಲವೆಂಬ ಮಡಿಯನ್ನುಟ್ಟು. ಮಡಿ ಅಂದರೆ ಬಟ್ಟೆಗೆ ಸಂಬಂಧಪಟ್ಟಿದ್ದಲ್ಲ ಇದು, ನೈತಿಕ ಆಚರಣೆಗಳು, ಸದ್ಗುಣಗಳು, ಅದೇ ಮಡಿ. ನಿರ್ಮಲವೆಂಬ ಮಡಿಯನ್ನುಟ್ಟು ನಿರಾಕಾರ ಶಿವನ ಓಂಕಾರ ಮಧ್ಯದಿ ನೋಡಿ. ನೋಡಿ, ಭಾರತೀಯರನ್ನೆಲ್ಲ ಒಟ್ಟುಗೂಡಿಸುವ ಶಕ್ತಿ ಇರೋದು ಯಾವುದಕ್ಕೆ ಗೊತ್ತಾ? ಯಾವುದೇ ಮೂರ್ತಿಗಲ್ಲ, ಓಂಕಾರಕ್ಕೆ. ಓಂಕಾರ ಯಾರು ಬಿಟ್ಟಿಲ್ಲ ನೋಡ್ರಿ, ಗೊತ್ತಾಯ್ತಲ್ವಾ? ಓಂ ನಮಃ ಶಿವಾಯ ಅನ್ರಿ, ಓಂ ಭೂರ್ಭುವತ್ಸಹ ಅನ್ರಿ, ಓಂ ನಾರಾಯಣಾಯ ಅನ್ರಿ, ಓಂ ಮಣಿ ಪದ್ಮೇಹಂ ಬೌದ್ಧರದು, ಜೈನರು, ಸಿಖ್ರು, ಯಾರೂ ಓಂಕಾರವನ್ನು ಬಿಟ್ಟಿಲ್ಲ. ಭಾರತೀಯ ಸಂಸ್ಕೃತಿಯಲ್ಲಿ ಎಷ್ಟೇ ಧರ್ಮಗಳು ಬರಲಿ, ಓಂಕಾರವನ್ನು ಯಾರೂ ಬಿಟ್ಟಿಲ್ಲ. ಆದ್ದರಿಂದ ಓಂಕಾರ, ನಿರಾಕಾರ ಶಿವನ ಓಂಕಾರ ಮಧ್ಯದಿ ನೋಡು. ಚಿತ್ಕಳೆ ಎಂಬ ಹೊಂಬೆಳಕಲ್ಲಿ ಚಿದಾನಂದನೊಡಗೂಡು ತನ್ಮಯದಿ ಓಲಾಡು. ಚಿತ್ಕಳೆ ಪ್ರತಿಯೊಬ್ಬರ ಚಿತ್ತದಲ್ಲಿ, ಚಿತ್ತದ ಆಳದಲ್ಲಿ ಆತ್ಮ ಶಕ್ತಿ ಇದೆ, ಆತ್ಮದ ಕಳೆ, ಆತ್ಮದ ಬೆಳಕು, ಕಣ್ಣು ಮುಚ್ಚಿ ಕಾಣುವ ಬೆಳಕದು.
ಕಣ್ಣು ಮುಚ್ಚಿ ಕಾಣುವ ಬೆಳಕು ಚಿತ್ಕಳೆ. ಚಿತ್ಕಳೆ ಎಂಬ ಬೆಳಕಲ್ಲಿ, ಹೊಂಬೆಳಕಲ್ಲಿ ಚಿನ್ನದ, ಯಾಕೆ ಚಿನ್ನ ಭಾರತೀಯರ ಪ್ರೀತಿ ಅಂದರೆ ಅದು ಚಿನ್ನದ ರೀತಿಯಲ್ಲಿ ಹೊಳಿತಿರುತ್ತೆ, ವಜ್ರದ ರೀತಿಯಲ್ಲಿ ಹೊಳಿತಿರುತ್ತೆ, ರತ್ನದ ರೀತಿಯಲ್ಲಿ ಹೊಳಿತಿರುತ್ತೆ ಅಂತ ಹೋಲಿಕೆ ಕೊಟ್ಟಿರೋದ್ರಿಂದ ಅಷ್ಟು ಪ್ರೀತಿ ನಿಮಗೆ, ಗೊತ್ತಾಯ್ತಲ್ವಾ? ಭೂತಂಗಳೈದನು ಕಟ್ಟಿ, ಇಂದ್ರಿಯಂಗಳೈದನು ಮೆಟ್ಟಿ, ಗುರುಮಂತ್ರವನ್ನು ಪಠಿಸಿ ಗಮ್ಯಸ್ಥಾನಕ್ಕೆ ಏರಿ, ಪರಮ ಪಾವನ ಸುಂದರ ಸ್ಪರ್ಶ ದರ್ಶನ ಭವಹರಣ. ಅಂದರೆ ಭೂತಂಗಳು, ಪಂಚಭೂತಗಳನ್ನು ಕಂಟ್ರೋಲ್ ಮಾಡಿ, ಭೂತಂಗಳೈದನು ಕಟ್ಟಿ ಅಂದರೆ ಕಟ್ಟೋದಂದ್ರೆ ಕಂಟ್ರೋಲ್, ಅದನ್ನು ಬಿಟ್ಬಿಡಿ ಅಂತಲ್ಲ, ಊಟ ಮಾಡೋದು ಬಿಟ್ಬಿಡಿ, ನೀರು ಕುಡಿಯೋದು ಬಿಟ್ಬಿಡಿ ಅಲ್ಲ, ಕಂಟ್ರೋಲ್ ಕಟ್ಟೋದು. ಭೂತಂಗಳು ಅಂದರೆ ಭೂಮಿ, ನೀರು, ಗಾಳಿ, ಅಗ್ನಿ, ಗಾಳಿ, ಆಕಾಶ, ಇವುಗಳಿಗೆ ತನ್ನದೇ ಆದ ವಿಕಾರಗಳಿದ್ದಾವೆ, ಅವುಗಳನ್ನು ಕಂಟ್ರೋಲ್ ಮಾಡ್ಕೊಳ್ಳಿ. ಭೂತಂಗಳೈದನು ಕಟ್ಟಿ, ಇಂದ್ರಿಯಗಳೈದನು ಮೆಟ್ಟಿ, ಕಣ್ಣು, ಮೂಗು, ನಾಲಿಗೆ, ಕಣ್ಣು, ಚರ್ಮ, ಕಿವಿ, ಇವುಗಳನ್ನು ಕಂಟ್ರೋಲ್ ನಮ್ಮ ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕು. ಗುರುಮಂತ್ರವನ್ನು ಪಠಿಸಿ, ಗುರು ಉಪದೇಶ ಮಾಡಿದಂತಹ ಮಂತ್ರವನ್ನು ಪಠಿಸಿ ಗಮ್ಯಸ್ಥಾನಕ್ಕೆ ಏರಿ, ಪರಮ ಪಾವನ ಸುಂದರ ಸ್ಪರ್ಶ ದರ್ಶನ ಭವಹರಣ. ದರ್ಶನ ಮಾಡಿದರೆ, ಅಂತರಂಗದಲ್ಲಿ ಪರಮಾತ್ಮನ ದರ್ಶನ ಮಾಡಿದರೆ ನಮ್ಮ ದುಃಖಗಳೆಲ್ಲ ನಿವಾರಣ. ಕೊನೆಯ ನುಡಿಯಲ್ಲಿ ಹೇಳ್ತಾರೆ, ದೃಷ್ಟಿ ಇಟ್ಟು ಮನದಿ ನೋಡು, ಗುರು ಕೊಟ್ಟ ಲಿಂಗದಿ ನೋಡು, ಲಿಂಗಾಂಗ ಸಮರಸವಾಗಿ ಅಂಗಾಂಗ. ದೃಷ್ಟಿ ಇಟ್ಟು ಮನದಿ ನೋಡು, ಗುರು ಕೊಟ್ಟ ಲಿಂಗದಿ ನೋಡು, ಲಿಂಗಾಂಗ ಸಮರಸವಾಗಿ ಅಂಗಾಂಗ ಲಿಂಗವು ನೋಡು. ಅಂದರೆ ಪ್ರತಿಯೊಂದು ಅಂಗವೂ ಕೂಡ ಲಿಂಗ ಸ್ವರೂಪ ಆಗತ್ತೆ. ಐಕ್ಯ ಸ್ಥಿತಿಯನ್ನು ಇದ್ದಾಗಲೇ ಸಾಧಿಸ್ತೀಯ, ಸತ್ತ ಮೇಲೆ ಸಾಧಿಸೋದಲ್ಲ ಇದು, ಇದ್ದಾಗಲೇ ಸಾಧಿಸ್ತಕ್ಕಂಥದ್ದು. ಅಂತಹ ಗುರಿಯನ್ನು ಇಟ್ಟುಕೊಂಡು ನಾವೆಲ್ಲ ಪ್ರಯತ್ನಶೀಲರಾಗೋಣ. ಇನ್ನೂ ಹೆಚ್ಚು ಹೆಚ್ಚು ಕೆಲಸ ಮಾಡಿ ಗುರುಗಳು, ಗುರೂಜಿಗಳು ಇನ್ನೂ ಹೆಚ್ಚು ಹೆಚ್ಚು ಕೆಲಸ ಮಾಡಿ, ಸಾಧಕರು ಇನ್ನೂ ಹೆಚ್ಚು ಹೆಚ್ಚು ಸಾಧನೆ ಮಾಡಿ ಅಂತ ಹೇಳ್ತಾ ಈ ಕಾರ್ಯಕ್ರಮದ ಪ್ರಾರಂಭದಲ್ಲಿ ವಚನ ಹೃದಯ ಅಂತ ಪುಸ್ತಕ ಬಿಡುಗಡೆ ಮಾಡಿದರು. ವಚನಾಂಕಿತಗಳ ವೈಶಿಷ್ಟ್ಯ ಮತ್ತು ವೈವಿಧ್ಯ. ಈ ಶರಣರ ಚರಿತ್ರೆಗಳನ್ನು ಪುರಾಣಕಾರರು ತಮ್ಮ ಮನಸ್ಸಿಗೆ ಬಂದಂಗೆ ಬರೆದ್ಬಿಟ್ಟಿದ್ರು. ಕಲ್ಪನೆ ಮಾಡಿ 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 ಅವ್ರಿಗೆ ಹೆಂಗೆ ಚಂದ ಅನ್ನಿಸ್ತದ ಹಂಗೆ ಬರೆದ್ಬಿಟ್ರು. ಅದರಿಂದ ದಾರಿ ತಪ್ಪಿಬಿಡ್ತು ಸಮಾಜ. ಏನೇನೋ ಅರ್ಥ ಮಾಡಿಕೊಂಡ್ರು 20ನೇ ಶತಮಾನದ ವಿದ್ವಾಂಸರು. ಅವಕ್ಕೆಲ್ಲ ಸರಿಪಡಿಸಿ ಶರಣರ ವಚನಗಳ ಆಧಾರವಾಗಿಯೇ ಅವರ ಸ್ವಭಾವ ಮತ್ತು ಚರಿತ್ರೆಗಳನ್ನು ಕಟ್ಟಿಕೊಟ್ಟಿದ್ದೀನಿ ಈ ಪುಸ್ತಕದಲ್ಲಿ. ವೇದಿಕೆ ಮೇಲಿದ್ದಂಥ ಎಲ್ಲರಿಗೂ, ಎಲ್ಲರೂ ತಾವು ತಾವು ಪುಸ್ತಕಗಳನ್ನು ತಗೊಂಡು ಹೋಗಬೇಕು. ದಾಸೋಹ ಪ್ರತಿಗಳವೆಲ್ಲ ನಿಮಗೆ ಇವತ್ತು ಅರ್ಧ ಬೆಲೆಯಲ್ಲಿ ಈ ಪುಸ್ತಕವನ್ನು ಕೊಡ್ತಾ ಇದ್ದೀವಿ. 650 ರೂಪಾಯಿ ಬೆಲೆ ಇದೆ, ಅದು 350 ರೂಪಾಯಿ ಕೊಡ್ತಾ ಇದ್ದೀವಿ. ಅಂದರೆ ಅರ್ಧ, ಇನ್ನೊಂದು 25 ರೂಪಾಯಿ ಜಾಸ್ತಿ, ಮತ್ತು ಅದು ಗುರುಗಳಿಗೆ ಕಾಣಿಕೆ ಇರಲಿ ಅಂತ ಗೊತ್ತಾಯ್ತಲ್ವಾ? ಅದಕ್ಕೆ ಅದು ಈ ಪುಸ್ತಕ ಅಮೇರಿಕಾದಲ್ಲಿ ಪ್ರಿಂಟ್ ಆಗಿದ್ದರೆ 2000 ರೂಪಾಯಿ ಇಡ್ತಿದ್ರು. ಅಷ್ಟು ಒಳ್ಳೆ ಬೈಂಡಿಂಗ್ ಇದೆ, ಅಷ್ಟು ಒಳ್ಳೆ ಪೇಪರ್ ಇದೆ, ಒಳ್ಳೆ ಮುದ್ರಣ ಮಾಡಿಸ್ಕೊಟ್ಟಿದ್ದಾರೆ ದಾಸೋಹಿಗಳು. ಆ ಮಹಾಮನೆಗೆ ಅವರಂದರು, ಹಂಗೆ ಅರ್ಧ ಬೆಲೆಗೂ ಬೇಡ, ಈಗ ಜನರ ಹತ್ರ ಹಣ ಇದೆ ಅಂತಂದರು. ಇಲ್ಲ, ಅರ್ಧ ಬೆಲೆ ಕೊಟ್ಟರೆ ಸಂತೋಷ ಪಡ್ತಾರೆ, ಓದ್ತಾರೆ. ಅದಕ್ಕೆ 350 ರೂಪಾಯಿಗೆ ಸಿಗ್ತಾ ಇದೆ. ಅಲ್ಲಿ ಹೊರಗಡೆ ಇಟ್ಕೊಂಡು ಕೂತಿದ್ದಾರೆ, ತಾವೆಲ್ಲ ತೆಗೆದುಕೊಂಡು ಓದಿ. ಅದು ಯಾವುದೇ ಒಂದು ಜಾತಿ ಧರ್ಮಕ್ಕೆ ಮೀಸಲಾದಲ್ಲ. ಬಸವಣ್ಣನವರಿಗೆ ಜಾತಿ ಕುಲ ಗೋತ್ರಗಳೇನೂ ಇಲ್ಲ. ಅವರೊಬ್ಬರು ವಿಶ್ವಮಾನವರು. ಇವನಾರವ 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 ಎಂದೆನಿಸದೆ ಎಲ್ಲರನ್ನೂ ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಅಂದಂತಹ ಮಹಾಪ್ರವಾದಿಯ ವಚನಗಳು ಇದೆ. ಅಲ್ಲಮಪ್ರಭುಗಳದು ಅಧ್ಯಾಯ 37 ಜನ ಶರಣ ಶರಣೆಯರ ಆ ಅಧ್ಯಾಯಗಳು, ಚರಿತ್ರೆಗಳಿದ್ದಾವೆ. ಅವರ ಮುಖ್ಯ ಸಾಧನೆಗೆ ಬೇಕಾದ ವಚನಗಳಿದ್ದಾವೆ ಅದರಾಗೆ. ಆ ಪುಸ್ತಕಗಳನ್ನು ತಾವು ತಗೊಂಡು ಹೋಗಬೇಕು ಅಂತ ಹೇಳ್ತಾ, ನನ್ನನ್ನು ಅಷ್ಟು ದೂರದಿಂದ ಕರೆಸಿ ನಮ್ಮ ಚೈತನ್ಯ ಕಾಯ್ಕಿಣಿಯವರು ಇದೊಂದು ಒಳ್ಳೆ ಶುಭ ಸಂದರ್ಭವನ್ನು ನಮ್ಮದು ಒದಗಿಸ್ಕೊಟ್ಟಿದ್ದಾರೆ. ಅವರಿಗೆ, ಚೈತನ್ಯ ಕಾಯ್ಕಿಣಿಯವರಿಗೆ ನಾನು ಧನ್ಯವಾದಗಳನ್ನು ಹೇಳ್ತಾ, ನಿಮ್ಮೆಲ್ಲರಿಗೂ ಮತ್ತು ಈ ಕ್ಷೇತ್ರ ಧರ್ಮಾಧಿಕಾರಿಗಳಾದಂಥ ಜಯರಾಮ್ರವರಿಗೂ ಎಲ್ಲರಿಗೂ, ಜೊತೆಗೆ ಗುರುಗಳು ಬಹಳ ಪ್ರೀತಿಪೂರ್ವಕವಾಗಿ ಸ್ವಾಗತ ಮಾಡಿದರು. ಬಂದ ಕೂಡಲೇ ಅವ್ರ ಮಾತು ಕೇಳಿದ್ರೆ ಸಂತೋಷ ಆಯಿತು. ಅಂತ ಗುರುಗಳು ಬೀದರ್ದಿಂದ ಬಂದಿದ್ದಾರೆ.